ಈ ಗ್ರಾಮದ ತುಂಬ ಎಲ್ಲಿ ಹುಡುಕಾಡಿದ್ರು ಮದ್ಯದ ಬಾಟ್ಲುಗಳು ಸಿಗಲ್ಲ, ಗುಟ್ಕಾ ಅಂತೂ ಕಾಣೋದೇ ಇಲ್ಲ. ಅದು ಯಾವ ಊರು ಗೊತ್ತಾ? ಕೊಪ್ಪಳ ತಾಲೂಕಿನ ಕಾಮನೂರು ಗ್ರಾಮ. ಕಾಮನೂರು ಗ್ರಾಮದಲ್ಲಿ ಮೂರು ದಶಕಗಳ ಹಿಂದೆ ಮದ್ಯ ಮಾರಾಟವನ್ನು ನಿಷೇಧ ಮಾಡಲಾಗಿದೆ. ಈ ಗ್ರಾಮ ಗಾಂಧೀಜಿಯವರ ತತ್ವಗಳನ್ನು ಮತ್ತು ಶ್ರಮ ಸಂಸ್ಕೃತಿಯನ್ನು ನಂಬಿಕೊಂಡು ಇಲ್ಲಿನ ಜನ ಬದುಕ್ತಾ ಇದ್ದಾರೆ.
ಕಣ್ಣು ಹಾಯಿಸಿದಷ್ಟು ದೂರ ಹಸಿರ ಸಿರಿ, ಸಾವಯವ ಕೃಷಿಯೇ ಜನರ ಜೀವಾಳ. ಕೃಷಿ ಚಟುವಟಿಕೆ ನಂಬಿಕೊಂಡು ಬದುಕುವ ಕ್ರಿಯಾತ್ಮಕ ಜೀವನ ಶೈಲಿ. ಬದುಕನ್ನು ಸಂತೃಪ್ತಿ, ಸಮಾಧಾನ ಮತ್ತು ಸಂತೋಷದಿಂದ ಬದುಕುತ್ತಿರುವ ಹೆಮ್ಮೆಯ ಭಾವ ಈ ಗ್ರಾಮದ ಜನರಲ್ಲಿ ಮನೆ ಮಾಡಿದೆ. ಇದು ಕೊಪ್ಪಳ ತಾಲೂಕಿನ ಲೇಬಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಮನೂರು ಗ್ರಾಮದ ಜನರ ಬದುಕಿನ ಕಥನ. ಈ ಊರಿನಲ್ಲಿ ಹೋಟೆಲ್ಗಳಿಲ್ಲ, ಗುಟ್ಕಾ ಮಾರುವುದಿಲ್ಲ, ಮದ್ಯ ಮಾರಾಟ ನಿಷೇಧಿಸಿ ಮೂರು ದಶಕಗಳಿಗೂ ಹೆಚ್ಚು ಕಾಲವಾಗಿದೆ. ಆರೋಗ್ಯಕರ ಕಟ್ಟುನಿಟ್ಟಿನ ನಿಯಮಗಳು ಕರಾರುವಕ್ಕಾಗಿ ಪಾಲನೆಯಾಗುತ್ತಿರುವುದರಿಂದಲೇ ಆಧುನಿಕ ಭರಾಟೆಯ ಹಿಡಿತಕ್ಕೆ ಸಿಲುಕದೆ ಕಾಮನೂರು ಅಪ್ಪಟ ಹಳ್ಳಿಯ ಸೊಬಗು ಉಳಿಸಿಕೊಂಡಿದೆ. ಈ ಕಾರಣಕ್ಕಾಗಿ ಕಾಮನೂರು ಎಂದಾಕ್ಷಣ ಎಲ್ಲರಲ್ಲೂ ಹೆಮ್ಮೆಯ ಭಾವ.
ಸುಮಾರು ಒಂದು ಮೂವತ್ತೈದು ವರ್ಷಗಳಿಂದ ನಮ್ಮೂರಲ್ಲಿ ಯಾವುದೇ ಗುಟ್ಕಾ ಆಯ್ತು, ಸಾರಾಯಿ ಆಯ್ತು, ಅಲ್ಲಿಂದ ಯಾವುದೇ ಆಯ್ತು, ಪಾನ್ ಪರಾಗ್ ಆಯ್ತು, ಯಾವುದೇ ಮಾಡ ಮಾರಕತ್ತಿಲ್ಲ. ಒಂದು ವೇಳೆ ಅವ್ರು ಏನಾರ ಖಾಲಿಲಿ ಏನಾರ ಮಾರಕತ್ತಿದ್ರು ಕೂಡ ಅವರಿಗೆ ಊರಿನ ಹಿರಿಯರು ಗುರಿಯರು ಎಲ್ಲರೂ ಕಲಿತು ಅವ್ರ ಅಂಗ್ಡಿಗೆ ಹೋಗಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕ್ತಕ್ಕಂಥ ನಾವು ಗುರಿ ಊರಿನ ಗುರು ಹಿರಿಯರು ಎಲ್ಲರೂ ಕುಂತ್ಕೊಂಡು ಆ ಒಂದು ದಂಡ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಒಂದು ನಿರ್ಧರಿಸಿದ್ವಿ.
ಮಹಾತ್ಮ ಗಾಂಧೀಜಿಯವರ ಮದ್ಯ ಸೇವನೆ ವಿರೋಧಿ ಚಿಂತನೆ ಮತ್ತು ಶ್ರಮ ಸಂಸ್ಕೃತಿಯನ್ನು ಕಾಮನೂರಿನ ಜನ ಅಳವಡಿಸಿಕೊಂಡಿದ್ದಾರೆ. ಗ್ರಾಮದ ಜನರ ಆದರ್ಶ ಮೆಚ್ಚಿಕೊಂಡ ಕೊಪ್ಪಳ ಜಿಲ್ಲಾಡಳಿತ ಹಾಗೂ ಸಂಸದ ರಾಜಶೇಖರ್ ಹಿಟ್ನಾಳ್ ಅವರು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕಾಮನೂರು ಗ್ರಾಮವನ್ನು ದತ್ತು ತೆಗೆದುಕೊಂಡು ವಿಶೇಷ ಅನುದಾನ ನೀಡಿದ್ದಾರೆ.
ಮತ್ತು ಊರ ವಾತಾವರಣ ಬಗ್ಗೆ ಎಲ್ಲ ಸುತ್ತಲೂ ಮುತ್ತಲು ಗ್ರಾಮಸ್ಥರು ನಿಂತು ಹಿರಿಯರು ಮತ್ತು ಈಗ ಸಿ ಸಿ ರೋಡ್ ಮಾಡ್ಯಾರ, ಅಂಗನವಾಡಿ ಮಾಡ್ಯಾರ, ಆಮೇಲೆ ಮಾರ್ಕೆಟ್ ಮಾಡ್ಯಾರ, ಕಾಯಿಪಲ್ಲೆ ಮಾರ್ಕೆಟು. ಏನು ರೋಡ್ ರಿಪೇರಿ ವರ್ಕ್ ನಡೆದಾವೆ, ಎರಡು ಮೂರು ಕಡೆ ಮಾಡ್ಯಾರ. ಊರ ವಾತಾವರಣ ಬಗ್ಗೆ ಏನು ನಾವು ಹಿರಿಯರು ಕುಂತು ಹೇಳ್ತೀವಿ, ಯಾವುದು ಚಟಾದಿಗಳು ಇಲ್ಲಿ ಮಾಡುವುದಿಲ್ಲ, ಯಾವುದಿಲ್ಲ, ಒಳ್ಳೆಯ ರೀತಿಯಿಂದ ನಡ್ದತೆ.
ಕಾಮನೂರಿನಲ್ಲಿ ಐದಾರು ಕಿರಾಣಿ ಅಂಗಡಿಗಳು ಇದ್ದರೂ ಅಲ್ಲಿ ಗುಟ್ಕಾ ಚೀಟಿ ಕಾಣುವುದಿಲ್ಲ. ಹೊಸದಾಗಿ ಅಂಗಡಿ ಆರಂಭಿಸುವವರು ಕೂಡ ಈ ಪರಂಪರೆ ಮುಂದುವರಿಸಿಕೊಂಡು ಹೋಗುವ ಸಂಕಲ್ಪ ಮಾಡುತ್ತಾರೆ.
ಬೇರೆ ಊರ್ದವರೆಲ್ಲ ಬರ್ತಾರೆ ಇಲ್ಲಿ, ಗೊತ್ತಿಲ್ದವ್ರು ಬರ್ತಾರೆ, ಕೇಳ್ತಾರೆ ದಾರಿಯಲ್ಲಿ ಮತ್ತು ಹೋಗುವಾಗ ಕೇಳಿದಾಗ ನಾವು ಹೇಳ್ತೀವಿ, ಇಲ್ಲರಿ ನಮ್ಮೂರಾಗ ನಮ್ದು ಇದು ಮದ್ಯಮುಕ್ತ ಗ್ರಾಮ, ಇಲ್ಲಿ ಯಾವುದೂ ಗುಟ್ಕಾ ಸಿಗಲ್ಲ, ಹೋಟೆಲೂ ಇಲ್ಲ. ಏನು ರೀ ಸ್ವಲ್ಪ hotel ಇಲ್ದಕ್ಕೆ ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ ಬಂದವರಿಗೆ, ಬೇರೆ ಊರ್ದವ್ರು ಯಾರೋ ವ್ಯಾಪಾರಸ್ಥರು ಬರ್ತಾರೆ. ಬಟ್ ಅವರು ಒಂದು ಸಾರಿ ನೋಡ್ಕೊಂಡ್ರು ಅಂದ್ರೆ ಪುನಃ ತಮ್ಮ ವ್ಯವಸ್ಥೆ ತಾವು ಮಾಡ್ಕೊಂಡು ಬಂದುಬಿಡ್ತಾರೆ ಇಲ್ಲಿ ಬರ್ಬೇಕಾದ್ರೆ.
ನಮ್ಮೂರಾಗ ಸ್ಟಾರ್ ವಿಮಲ್ ಗುಟ್ಕಾ ಯಾವು ಮಾರಲ್ಲ ರೀ. ಇದೀಗ ನಮಗೆ ಗೊತ್ತಿದ್ದಲ್ಲಿದ್ದಂದ್ರೆ ಈಗ ಒಂದು ಇಪ್ಪತ್ತೈದು ವರ್ಷ ಆತು ರೀ ನಮಗೆ ಗೊತ್ತಿರೋದು. ಆವಾಗ್ಲಿಂದನೂ ಮಾರಲ್ಲ.
ಗ್ರಾಮದಲ್ಲಿ ತೆಗೆದುಕೊಂಡಿರುವ ಇಂತಹ ಕ್ರಮಗಳು ಜನರ ಆರೋಗ್ಯಕರ ಜೀವನ ಶೈಲಿಗೂ ಕಾರಣವಾಗಿವೆ. ಜೊತೆಗೆ ಸಾವಯವ ಕೃಷಿ ಮಾಡುವುದು ಇಲ್ಲಿನ ಜನರ ವಿಶೇಷ.
ತಂದೆ ತಾಯಿ ಕಾಲದಾಗಿದ್ದ ಕಮ್ತ ಮಾಡ್ಕ್ಯಂತ ಬಂದಾರೆ ಅವರು. ನಾವು ಆದ್ರೆ ಕಮ್ತದಲ್ಲೇ ಇದೀವಿ, ನಾವು ಬೇಸಾಯ ಮಾಡ್ತೀವಿ. ನಾವು ಏನ್ರಿ ವರ್ಷ ಯಾವಾಗ ಕಲ್ತರು ನಮ್ಮೂರು ಭೂಮಿ ನಾವು ದುಡಿತೀವಿ ರೀ. ಏನು ರೀ ಸರ, ನಾವಂತ ಅದನ್ನ ನಮ್ಮೂರಂತ ನಾವು ಬಿಟ್ಕೊಡಲ್ಲ ರೀ. ಬೇರೆ ಊರಿಗೆ ಹೋಗಲ್ಲ ರೀ ಸರ್. ನಮ್ಮೂರ ನಾವು ಇಲ್ಲಿ ದುಡಿತೀವಿ. ನಮ್ಮಲ್ಲೇ ನೀರಾವರಿ ಅದಾವೆ, ತೋಟ ಅದಾವೆ, ನಮ್ಮ ಎತ್ತುಗಳು ಅದಾವೆ, ಎಲ್ಲ ಬೇಸಾಯ ಮಾಡ್ತೀವಿ ರೀ. ನಮ್ಮ ಕಾಲಾಗಿದ್ದ ನಮ್ಮ ಅಪ್ಪರ ಕಾಲಾಗಿದ್ದ ನಾವು ಬೇಸಾಯ ಮಾಡ್ಕ್ಯಂತ ಬಂದ್ವಿ ರೀ ಸರ್.
ಆದರ್ಶಗಳನ್ನೇ ಮೈಗೂಡಿಸಿಕೊಂಡಿರುವ ಗ್ರಾಮದ ಜನ ತಮ್ಮೂರಿನ ಮಕ್ಕಳ ಶಿಕ್ಷಣಕ್ಕೂ ಒತ್ತು ಕೊಟ್ಟಿದ್ದಾರೆ. ಗ್ರಾಮದಲ್ಲಿ ಏಳು ಗುಂಟೆ ವ್ಯಾಪ್ತಿಯಲ್ಲಿ ಎಪ್ಪತ್ತೈದು ವರ್ಷಗಳಷ್ಟು ಹಳೆಯದಾದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಇತ್ತು. ಈ ಶಾಲೆಯ ಪುನರ್ ನಿರ್ಮಾಣಕ್ಕಾಗಿ ದಾನಿಗಳಿಂದ ಇಪ್ಪತ್ತೊಂದು ಲಕ್ಷ ರೂಪಾಯಿ ಹಣ ಸಂಗ್ರಹಿಸಿ ಗ್ರಾಮದ ಶಿಬಾರಿಕಟ್ಟಿ ಬಳಿ ಒಂದು ಎಕರೆ ಇಪ್ಪತ್ತು ಗುಂಟೆ ಜಾಗ ಖರೀದಿಸಲಾಗಿದೆ. ಈ ಕಾರ್ಯಕ್ಕೆ ಶಾಲೆಯಲ್ಲಿ ಕೆಲಸ ಮಾಡಿದ ಶಿಕ್ಷಕರು ನೆರವು ನೀಡಿದ್ದಾರೆ. ಇದೆಲ್ಲವನ್ನು ಮೆಚ್ಚಿಕೊಂಡು ಕೊಪ್ಪಳದ ಗಾಂಧಿ ಬಳಗದ ಸದಸ್ಯರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಪ್ಪಳದಿಂದ ಕಾಮನೂರು ಗ್ರಾಮಕ್ಕೆ ಪಾದಯಾತ್ರೆ ಮಾಡಿ ಅಲ್ಲಿಯೇ ಗಾಂಧಿ ಜಯಂತಿ ಆಚರಿಸಿದ್ದರು. ಬಳಗದ ಸದಸ್ಯರನ್ನು ಗ್ರಾಮಸ್ಥರು ಪ್ರಮುಖ ಓಣಿಗಳಲ್ಲಿ ಮೆರವಣಿಗೆ ಮಾಡಿದ್ದರು. ಇನ್ನು ಕಾಮನೂರು ಗ್ರಾಮದ ಈ ಆದರ್ಶವನ್ನು ಮೈಗೂಡಿಸಿಕೊಂಡಿರುವ ಪಕ್ಕದ ಬಿನ್ನಾಳ ಗ್ರಾಮ ಕೂಡ ಇದೇ ಹಾದಿಯಲ್ಲಿ ಸಾಗುತ್ತಿದೆ. ಕುಕನೂರು ತಾಲೂಕಿನ ಯರೇಹಂಚಿನಾಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಈ ಬಿನ್ನಾಳದಲ್ಲಿ ವಿಪರೀತ ಮದ್ಯ ಮಾರಾಟ ಮತ್ತು ಸೇವನೆಯಿಂದ ಮೂರು ವರ್ಷಗಳಲ್ಲಿ ಹದಿನೈದಕ್ಕೂ ಹೆಚ್ಚು ಯುವಕರು ಮೃತಪಟ್ಟಿದ್ದಾರೆ. ಕೆಲ ತಿಂಗಳ ಹಿಂದೆ ಬಿನ್ನಾಳ ಗ್ರಾಮದ ಹಲವರು ಸಭೆ ನಡೆಸಿ ಗ್ರಾಮವನ್ನು ಮದ್ಯ ಮಾರಾಟ ಮುಕ್ತ ಗ್ರಾಮವಾಗಿಸಲು ಸಂಕಲ್ಪ ಮಾಡಿ ಜಾಗೃತಿ ಮೂಡಿಸಿದ್ದಾರೆ. ಗಾಂಧಿ ಬಳಗದ ಸದಸ್ಯರು ಈ ಸಲದ ಗಾಂಧಿ ಜಯಂತಿ ಎಂದು ಬಿನ್ನಾಳಕ್ಕೆ ಪಾದಯಾತ್ರೆ ಮಾಡಿ ಗ್ರಾಮಸ್ಥರ ಮದ್ಯಮುಕ್ತ ಗ್ರಾಮದ ಸಂಕಲ್ಪಕ್ಕೆ ನೈತಿಕ ಬೆಂಬಲ ಸೂಚಿಸಿದ್ದಾರೆ. ಹೀಗೆ ಕಾಮನೂರು ಸುತ್ತಲಿನ ಗ್ರಾಮಗಳಿಗೆ ಮಾದರಿಯಾಗಿ ನಿಂತಿದೆ.